Subscribe this best news channel Suddi Vahini.
ನೀವು ಸುಮ್ಮನೆ ಅದನ್ನ ಯಾಕೆ ಹೆಂಗ್ ಮಾಡ್ತೀರಿ ನಮ್ಮನ್ನ? ದಯಮಾಡಿ ಹಂಗ್ ಮಾಡ್ಬೇಡ್ರಿ ನಮ್ಮನ್ನ.
ಅಲ್ಲ ಸರ್, ಊಟಕ್ಕೆ ಕರ್ದಾರ ಸರ್. ಡಿ ಕೆ ಶಿವಕುಮಾರ್ ಇಲ್ದಾಗ ಎಲ್ಲರನ್ನೂ ಕೂಡಿಸ್ಯಾರಲ್ಲ, ಅದು ಇಶ್ಯೂ ಆಗಿರೋದು
ಅದೇ ಅಕಸ್ಮಾತ್ ಅದೇ ಅದೇ ಹೇಳಿದ ಕಾಗಿ ಕೊಂದ್ರ ಟೊಂಗಿ ಮುರಿಯಕ್ ಅಷ್ಟೇ.
ಡಿ ಕೆ she ಅವರು ಪಾಪ ಅವರು ಅವರು ಊಟ ಮಾಡ್ತಿದ್ದಲ್ಲ.
ಅದು ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಲಿಲ್ಲ, ಕರೆದಿದ್ದಾರೆ. ಯೂಶಲಿ ಎವ್ರಿ ಕ್ಯಾಬಿನೆಟ್ನಾಗ ಅಲ್ಲಿದ್ದಾಗ ಸಾಯಂಕಾಲ ಎಲ್ಲರೂ ಸಿಗ್ತಾರೆ ಅಂತ ಕರೆದಿದ್ದಾರೆ. ಅದ್ರಾಗ ನೀವು ದಯಮಾಡಿ ಇದ್ರಾಗ ಯಾವುದು ಬೇರೆ ರೀತಿಯಾದಂತ ಟ್ವಿಸ್ಟ್ ಕೊಡಬೇಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಏನಾದ್ರು ಸಾಧ್ಯತೆಗಳಿದಾವ?
ಈ ಬದಲಾವಣೆ ಯಾವುದೇ ಈ ತರ ಸಾಧ್ಯತೆ ಇದ್ದರೆ it is only by high command ಆಗುತ್ತೆ. ನಾವು ಸಚಿವರುಗಳು, ಶಾಸಕರು ಏನು ಮಾತಾಡಿದ್ರು ಆಗೋದಿಲ್ಲ. It will be decided at high command only.
Sir.
ಅಲ್ಲ, it's welcoming. ಆ ತರ ಜನರು ಅಭಿಪ್ರಾಯ ಇದ್ರೆ we welcome it. If people want ಅವ್ರ ಹೆಸರು ಆಗ್ಬೇಕಂತೇಳಿ ಮೊನ್ನೆ ಪ್ರತಾಪ್ ಸಿಂಹ ಕೂಡ ಏನೋ ಪ್ರಸ್ತಾವನೆ ಮಾಡಿದ್ದಾರೆ. I appreciate that.
Sir, ಈಗ
That's a very sportive move. I really appreciate Pratap Simha ಅವರಿಗೆ. ನಾನು ಈ ವೇದಿಕೆ ಮುಖಾಂತರ I really appreciate such things.
ಮತ್ತೊಂದ್ ಕಡೆ ವಿರೋಧನೂ ವ್ಯಕ್ತ ಆಗ್ತಾ ಇದೆ.
ರಾಜಕಾರಣದಲ್ಲಿ ಸ್ಪೋರ್ಟಿವ್ನೆಸ್ ಬೇಕು, ಪರ ವಿರೋಧ ಇದ್ದೇ ಇರ್ತದೆ, ಬಟ್ ಪರ್ಸನಲ್ ಆಗಿ ಹೋಗ್ಬಾರ್ದು. ಸಿ, ಪರ್ಸನಲ್ ಅಲಿಗೇಷನ್ಸ್ ಪರ್ಸನಲ್ ಆಗಿ ತಗೊಂಡು ರಾಜಕಾರಣ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನಮ್ಮ ವಾದ.
ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಸರ್ಕಾರದಿಂದನೂ ಐದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ರು. ತಾವು ಪ್ರಯತ್ನ ಪಟ್ಟರು, ಯಾರೂ ಕೂಡ ಬದುಕ ಉಳಿಲಿಲ್ಲ ಸರ್.
ಆಯ್ತು,
ಕೇಂದ್ರ ಸರ್ಕಾರದಿಂದನೂ ಕೂಡ ಪರಿಹಾರ ಕೊಡಬೇಕು, ಬಹಳ ಬಡವರಿದಾರ ಅಂತ ಅವ್ರು ಒತ್ತಾಯ ಮಾಡ್ತಿದ್ದಾರೆ ಸರ್.
ಅಲ್ಲ ಮಾಡ್ಲಿ. ಅದಕ್ಕೆ ನಾವು ಬೇಕಿದ್ರೆ ಬರಿತೀವಿ. ಮಾನ್ಯ ಮೋದಿ ಸಾಹೇಬ್ರಿಗೆ ಬೇಕಿದ್ರೆ ಬರಿ ಅಂದ್ರೆ ಬರಿತೀವಿ. ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಕೂಡ ಹೇಳ್ತೀವಿ ಬೇಕಿದ್ರೆ. ಅದಾದ್ರೆ ಒಳ್ಳೇದಲ್ಲ.
ಅಲ್ಲ, ಇಲ್ಲಿ ಏನಾರು ಪ- ನಾ- ರಾಜ್ಯ ಸರ್ಕಾರದಿಂದ ಏನಾರು ಹೆಚ್ಚು ಹೆಚ್ಚುವರಿ ಪರಿಹಾರಕ್ಕೆ ಏನಾರು ಪ್ರಯತ್ನ ಮಾಡ್ತಾರೆ?
ಹೆಚ್ಚುವರಿ ಪರಿಹಾರ.
ಅಲ್ಲ, ಇದು ಇದು ಸ್ಪೆಷಲ್ ಕೇಸ್ ಅಂತ ಮಾಡಿದೀವಿ. ಮುಂದೆ ಮತ್ತೆ ಸಿ ಎಂ ಮಾತಾಡಿ ನೋಡ್ತೀವಿ ಬೇಕಿದ್ರೆ.
Okay, thank you thank you.
Thank you, ನಮಸ್ಕಾರ.